ಯಪ್ಪ ಸಂಗಣ್ಣ ಬಾಳಣ್ಣ ಎಲ್ಲಿ ಹೋಗಿದಿರೋ ಏನೋ ನಿದ್ದೆ ಮಾಡಾಕತ್ತೀರೋ?
ಏನ್ ನಿದ್ದಿಲ್ಲ ಏನಿಲ್ಲ, ಅದೇ ಬೇ ಇಲ್ಲೇ ಅದೇವೆ.
ಅದ ಗೇಣಿಕೆ ಯಾಕ ಇದ್ದೀರಿ ಯಪ್ಪ?
ಹೇಳ್ಬೇ.
ಹಾ ಹೋಗಿನ ಕರೆ ಯಪ್ಪ, ಕೆಲಸ ಆಗ್ಲಿಲ್ಲ ನನ್ನ ಮಗನ.
ಏನ್ ಬೇ ಅಟ್ ಮನ್ಸಿಗೆ ಸಮಾಧಾನ ಆಗುವಂಗ ಹೇಳ.
ಏನು ಸಂಬಂಧ ಹೇಳಪ್ಪ, ಹುಡುಗಿ ಭಾಳ ಬೆರಕೈತಿ. ಮನೆಗೆ ಹೋದ್ಗಳಿಗೆ ಒಂದ್ ಚರಿಗೆ ನೀರು ಕೊಡ್ಲಿಲ್ಲ, ಹೆಂಗ ಬೇಕು ಹಂಗ ಬಾಯಿಗೆ ಬೇಯ್ತು ಬಂದು ಬಿಟ್ಟೆಪ್ಪ ನಾ.
ಅಲ್ಲ, ನಿಂದ ಹೇಳಿದ ಕೆಲಸಾರ ನಾ ದೌಡ್ ಮಾಡಿ ಕೊಡ್ಬೇಕ.
ಹಾ ಹಾ.
ನಮ್ಮ ಹೇಳಿದ ಕೆಲಸಾರ ನೀ ಯಾಕೆ ದೌಡ್ ಮಾಡುದಿಲ್ಲ?
ಅಯ್ಯೋ ಎಷ್ಟು ಮೋತಿ ಕಾರ್ಗಾತಪ್ಪ ನಿಂದ.
ಹಾ ಮತ್ತ
ಹಾ ಇಲ್ಲಪ್ಪ ನನ್ನ ಮಗನ ಬಾ ಅಂತ ಹೇಳಿದಾಳೆಪ್ಪಕ್ಕೆ.
ಯಮ್ಮ ಹಿಂಗ ಬಾ ಅಂದ್ರೆ ಹೆಂಗ?
ಹಾ
ಯಾವಾಗ ಬಾ ಅಂದಾಳು, ಯಾವ ಟೈಮ್ಗೆ ಬಾ ಅಂದಾಳು
ಹೇಳ್ಬೇಕಲ್ಲ, ಕಟ್ಟಿಕಲ್ಲ ಕದರಬೇಕು, ಮರಕ ಮರ ಹೊಂದಿರಬೇಕು, ಹಾಳು ತೋಟದಾಗ ಹೂ ಅರಳಿಬೇಕು ನನ್ನ ಮಗನ.
ಹಾ ಹಾ ಹಾ
ನೋಡು, ಹೋಗುವಂಗಾತು ಧೈರ್ಯ ಇಲ್ಲ ಅವಂಗ ಒಬ್ಬ ಹೋಗಣ್ಣ.
ಹಾ
ಧೈರ್ಯ ಆಗ್ಲಿಲ್ಲ ಅಂದ್ರ ನಿನ್ನ ಅವನ ಜೊತೆ ನೀನು ಬಾಳನಲ್ಲ, ಇಬ್ರು ಕೂಡಿಕೊಂಡು ಹೋಗಿಬಿಡ್ರಿ ನನ್ನ ಮಕ್ಕಳ್ರೆ.
ಹಾ. ಯಮ್ಮ ಹಿಂಗ ಆಕಳು ಹುಚ್ಚಿ ಹೋದಂಗೆ ಹೇಳಿದ್ರೆ ನನಗೆ ಹೆಂಗೆ ಗೊತ್ತಾಗ್ಬೇಕು?
ಆ
ಅಟ್ ಬಿಡಿಸಿ ಹೇಳ್ಬೇಕಾಗಿತ್ತು ನೋಡ.
ಹೌದೇನ ಯಪ್ಪ? ಕಟ್ಟಿ ಕಲ್ಲ ಕದಿರ್ಬೇಕಂದ್ರ ಕಟ್ಟಿ ಮ್ಯಾಗಿನ ಮಂದಿ ಎದ್ದು ಒಳ ಹೋಗಿರ್ಬೇಕ,
ಹಾ ಈ ಕಟ್ಟಿ ಮ್ಯಾಗಿನ ಮಂದಿ ಒಳಗೆ ಹೋಗಿರ್ಬೇಕ.
ಹೋಗಿರ್ಬೇಕ.
ಹಾ
ಹಾಳ ತೋಟದಾಗ ಹೂ ಅರಳಿಬೇಕಂದ್ರ ಯಪ್ಪ ಮುಗುಲ್ ಮ್ಯಾಗಿನ ಚಿಕ್ಕಿ ಬಿದ್ದಿರ್ಬೇಕ.
ಈ ಮುಗುಲ್ ಮ್ಯಾಗಿನ ಚಿಕ್ಕಿ ಬಿದ್ದಿರ್ಬೇಕ.
ಹಾ ಹೋಗುವಂಗಂತೂ ಧೈರ್ಯ ಇಲ್ಲ ಅವಂಗ ಹೋಗಣ್ಣ.
ಹಾ ಹಾ
ಹೋಗ್ಲಿಲ್ಲ ಅಂದ್ರೆ ಇದಿಬ್ರು ಕೂಡಿ ಜೊತೆಯಾಗಿ ಹೋಗಿಬಿಡ್ರಿಯಪ್ಪ.
ಇಷ್ಟ ಅಲ್ಲೇಮ್ಮ?
ಹಾ ಹಾ
ಹಾ ಕಳಿಸ್ಕೊಡ್ತೇನೆ ತಗೋ ಅಮ್ಮ.
ಹೋಗ್ತೀರಲ್ಲ?
ನೀ ಹೇಳಿದ ಕೆಲಸ ಅಮ್ಮ ನಿಟ್ಟು ಹಚ್ಚಿ ಬಂದೆ ನೋಡಿ ಮನ್ಯಾಗ.
ಹಾ ಭಾಳ ಚಲೋ ಆಯ್ತಪ್ಪ.
ಅಲ್ಲೇ ಮುದುಕಿದ್ದ, ಮುದುಕಕ್ಕೆ ಸರಿ ಅಂತ ಹೇಳಿನಿ, ಆದ್ರೂ ಮುದುಕನ ಸರಿಸಿ ನಿಟ್ಟು ಹಚ್ಚಿ ಬಂದೆ ನೋಡಿ ಮನ್ಯಾಗ.
ಹಾ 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 ಯಾಕೆ ಮುದುಕೊಂಡು ಡುಬ್ಬದ ಮೇಲೆ ಹೇರಬೇಕು ಮೈರಿ ಏನ?
ಏ ಮತ್ ಬೇಕಲ್ಲ ನಿನಗ, ಅದಕ್ಕೆ ಉಳ್ಸೇನ ಅವನ.
ಹಾ ಹಾ ನೋಡಪ್ಪ, ಹೋಗಿ ಬರ್ತೀರಿ ಏನ?
ಯಮ್ಮ ಹೋಗಿ ಬರ್ತೇನೆ ನೋಡ.
ಹಾ ಹಾ ಹೋಗಿ ಬರ್ರಿಯಪ್ಪ ಹಂಗಾರೆ.
ಓಹೋ, ನನ್ನ ಜೀವನಕ್ಕೆ ಬಾಳನ ಮಾರ್ಕಳಕಳ ಅಂತಂದ್ರೆ ಹೋದ ಕೆಲಸ ಹೊರ್ತಾ ಹಾಕೊಂಡ ಬಂದಿರ್ಬೋದ. ಬಾಳಣ್ಣ, ಹೋದ ಕೆಲಸ ಏನಾಯ್ತು ಮಿತ್ರ?
ಹೋದ ಕೆಲಸ ಅಕ್ಕಿಗೆ ಕೆಲಸ ಆಗಲಿಲ್ಲ ಅಂತ ಹೋ ಸಂಗಣ್ಣ.
ಬಾಳಣ್ಣ, ಸ್ವಲ್ಪ ಸಮಾಧಾನ ಆಗುವಂಗೆ ಹೇಳು ಮಿತ್ರ ಆಟ.
ಸಂಗಣ್ಣ
ಹಾ
ನಿನಗ ಧೈರ್ಯ ಇದ್ರೆ ನಿನಗೆ ಬಾ ಅಂತ ಹೇಳ್ಯಾಳ.
ಹಾ ಹಾ
ಇದು ಅಲ್ಲದ ಕಟ್ಟಿ ಕಲ್ಲ ಕದರಿರ್ಬೇಕಂತ, ಮರಕ್ಕ ಮರ ಹೊಂದಿರ್ಬೇಕಂತ, ಹಾಳು ತೋಟದಾಣ ಹೂ ಅಳ್ಳಿರ್ಬೇಕಂತ.
ಹಾ ಹಾ ಹಾ
ಆ ಎಳೆದಾಗ ಬಾ ಅಂದಾಳ ನೋಡು ಗೆಳೆಯ.
ಏನೋ ಬಾಳಣ್ಣ, ಹಿಂಗೆ ಉದ್ದಕ್ಕ ಹೇಳಿರಲಿ ನಂಗೆ ಅರ್ಥ ಆಗ್ಬೇಕು ಮಿತ್ರ. ಸ್ವಲ್ಪ ಬಿಡಿಸಿ ಹೇಳ್ಬೇಕಾಯ್ತು ನೋಡು ಬಾಳಣ್ಣ.
ಸಂಗಣ್ಣ, ಇದು ನಿನಗೆ ತಿಳಿಲಿಲ್ಲ?
ಹಾ, ತಿಳಿಲಿಲ್ಲ ನೋಡು ಮಿತ್ರ.
ಬಿಡಿಸಿ ಹೇಳ್ಬೇಕಂದೆನ?
ಹೌದು ನೋಡು ಬಾಳಣ್ಣ.
ಕಟ್ಟಿ ಕಲ್ಲ ಕದರಿರ್ಬೇಕಂದ್ರ ಈ ಕಟ್ಟಿ ಮ್ಯಾಗಿನ ಮಂದಿ ಅವ್ರವ್ರ ಮನೆಗೆ ಹೋಗಿರ್ಬೇಕು.
ಅಂದ್ರ ಹಾ
ಇದು ಅಲ್ಲದ ಮರಕ್ಕೆ ಮರ ಹೊಂದಿರ್ಬೇಕಂದ್ರ ಈ ಸಾಲ್ ಮನಿಗಳದಾವಲ್ಲ ಅವು ಬಾಗಿಲ ಮುಚ್ಚಿರ್ಬೇಕು.
ಹಾ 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 ಮುಚ್ಚಿರ್ಬೇಕ.
ಇದು ಅಲ್ಲದ ಹಾಳು ತೋಟದಲ್ಲಿ ಹೂಗಳಿರ್ಬೇಕಂದ್ರ ಮುಗುಲ್ ಮ್ಯಾಗಿನ ಚಿಕ್ಕಿ ಮೂಡಿರ್ಬೇಕು.
ಹಾ ಹಾ ಹಾ
ಆ ಎಳೆದಾಗ ಬಾ ಅಂತ ಹೇಳ್ಯಾಳ ನೋಡು ಗೆಳೆಯ.
ಹೌದನ ಬಾಳಣ್ಣ? ಮತ್ತೆ ತರ ಹೋಗು ನಡಿ ಮಿತ್ರ ಏನ.
ಸಂಗಣ್ಣ, ಧೈರ್ಯ ಇದ್ರ ನೀ ಒಬ್ಬ ಹೋಗ,
ಹಾ ಹಾ
ಧೈರ್ಯ ಇರ್ಲಿಕ್ಕೆ ಹಿಂಬಾಲ್ ಕರ್ಕೊಂಡು ಬಾ ಅಂತ ಹೇಳ್ಯಾಳ ನೋಡ.
ಬಾಳಣ್ಣ, ಹಿಂದಕ್ಕ ಒಂದು ಹಿರಿಯರ್ ಜಾತ್ರೆ ಮಾಡ್ಯಾರ ಗೊತ್ತೈತೆ ನಿನಗ?
ಏನಂತ ಮಾಡ್ಯಾರು?
ಬಾಳಣ್ಣ, ಒಬ್ಬರಿಗಿಂತ ಇಬ್ರು ಲೇಸ್ ಮಿತ್ರ, ಹೋದ್ರೆ ಇಬ್ರು ಕೂಡ ಹೋಗು ನಡಿ ಮಿತ್ರ.
ಹಾ ಸಂಗಣ್ಣ, ಯಾಕವ್ವ ಹೋಗು ನೋಡಿ
ಹಾ ಹಾ
ಹಾ ಬಾಳಪ್ಪನ ಹೇಳ್ತೇನೆ ಕೇಳ್ರಿ.
ತಂಗಿ, ಹೇಳ್ಬೇಕಾಗಿತ್ತು ನೋಡ.
ಆ ನಿಮ್ಮ ಹಿಮ್ಮಲೆ ಬಂದವರು ಇವರ್ಯಾರ, ನಿಮ್ಮ ಹಿಮ್ಮಲೆ ಬಂದವರು ಇವರ್ಯಾರ, ಹೊಸವಾಗಿ ಕಾಣುತ್ತಾರೆ ಪುರಾನು.
ನಿಮ್ಮ ಹಿಂಬಲ ಬಂದವರಿವರ್ಯಾರಾನು, ನಿಮ್ಮ ಹಿಂಬಲ ಬಂದವರಿವರ್ಯಾರಾನು, ಹೊಸವಾಗಿ ಕಾಣತರ ಪೂರ.
ಗಡಿಗೆ ತೊಳೆದ ಇಟ್ಟೇದೇನು ಹೆಸರ, ಗಡಿಗೆ ತೊಳೆದ ಇಟ್ಟೇದೇನು ಹೆಸರ, ಶಾವಿಗೆ ಬಸದ ತಯ್ಯಾರ.
ಗಡಿಗೆ ತೊಳೆದ ಎಟ್ಟ ದೀನು ಹೆಸರಾನು, ಗಡಿಗೆ ತೊಳೆದ ಎಟ್ಟ ದೀನು ಹೆಸರಾನು, ಸಾವಿಗೆ ಬಸದ ತಯ್ಯಾರ.
ಆ
ನರಣ
ಕರ್ಚಿಕಾಯೇ ಕದ್ದೇನೋ ಅಯ್ಯದಾರ, ಕರ್ಚಿಕಾಯೇ ಕದ್ದೇನೋ ಅಯ್ಯದಾರ, ಅದರಾಗ ತುಪ್ಪ ಒಂದ ಸೇರ.
ಖರ್ಚುಕಾಯ ಕರ್ದಿನೋ ಅಯದಾರಾನು, ಖರ್ಚುಕಾಯ ಕರ್ದಿನೋ ಅಯದಾರಾನು, ಅತಿರಾಗೆ ತುಪ್ಪ ಒಂದ ಸೇರಾಯ.
ಆ ಬಳಪಣ ಈ ಮುಕ್ಕ ಮಗ್ಯಾಗ ನೀರು ತಗೊಂಡು ಅಣ್ಣ ನೀವು ಅದ್ರ ಕೈಕಾಲ ಮಾರಿ ತೊಳ್ಕೊಂಡ್ರಾಗ್ರಿ.
ಹಾ ಹೇಳ ತಂಗಿ. ತಂಗಿ ಯಾಕವಲ್ ತುಂಬ ಕೈಕಾಲು ತಗೊಂಡ್ ಬರ್ತಿದ್ದೇನೆ
ಅದ ಅಣ್ಣ ಇದೇ ನನ್ನ ಮನೆಯಲ್ಲಿ ನಾನಾದ್ರೂ ಹೊರ ಕಚ್ಚಿಲಿದ ತಟ್ಟ ಹಾಸಿದ್ದೇನೆ ಅಣ್ಣ, ಅದ್ರ ಮೇಲೆ ಕುಂಡ್ರಾರಿ.
ತಂಗಿ, ಕುಂತಿದ್ದೇನೆ ನೋಡು.
ಹಾ ಸಂಘ
ಹಾ
ಸಂಘ ನೀವಾದ್ರೂ ಕೈಕಾಲ ಮಾರಿ ತಿಳ್ಕೊಂಡ ಒಳಗೆ ಬರುವಂತ್ರಾಗ್ರಿ.
ಅದನ್ನಾದ್ರೂ ತೊಗೊಂಡೇನು ನೋಡ್ತೀನಿ.
ಸಂಘ ಇದೇ ನನ್ನ ಮನೆಯಲ್ಲಿ ನಾನಾದ್ರೂ ಬಣ್ಣದ ಮನೆ ಹಾಕಿರುತ್ತೇನೆ ಸಂಘ, ನೀವಾದ್ರೂ ಕುಂಡಂತ್ರಾಗ್ರಿ.
ಹಾ ಹಾ ಗಂಗಾ, ಅದೇ ಥರವಾಯಿ ನನ್ನ ಜೀವನಕ್ಕೆ ಬಾಳಣ್ಣಗಾದ್ರೂ ಮಾಡ್ಬೇಕೈತಿ ನೋಡ.
ಹಾ ಕುಂಡ್ರಿ ನೀವು. ಹಾ ಸಂಘ
ಹಾ
ಸಂಘ, ನಿಮ್ಮ ಸಂಬಂಧ ನಾನಾದ್ರೂ ಪಂಚಾಮೃತ ಅಡುಗೆಯನ್ನು ಸಂಘ ಊಟಕಾರ ನೀಡುತ್ತೇನೆ. ಸಂಘ ತಗೊಂತಾರೆ?
ಗಂಗಾ, ನನ್ನ ಜೀವನಕ್ಕೆ ಬಾಳಗಾದ್ರೂ ಬಡಿಸ್ಬೇಕಾಯ್ತು ನೋಡ.
ಹಾ, ಅವ್ರಿಗಾದ್ರೆ ಬಡಿಸ್ತಾರೆ, ನೀವಾದ್ರೂ ಊಟ ಮಾಡ್ರಿ. ಬಾಳಪ್ಪನ ತಗೋರಿ ಮೊಕ್ಕಮಾಗಿ ಒಡಕ್ ಪ್ರಯಾಣ.
ಹೇಳ ತಂಗಿ. ತಂಗಿ ಅದ ಬಾದಿಂದ ತೊಂಬಾವ.
ಹಾ ಹೌದ್ರಿ. ನಿಮ್ಮ ಸಂಬಂಧ ರಾಗಿ ರೊಟ್ಟಿ, ಬೆಳ್ಳುಳ್ಳಿ ಖಾರ, ಪುಂಡಿ ಪಲ್ಯ, ಹುಳಾನುಚ್ಚ ಅನ್ನ ತಗೋರಿ.
ತಂಗಿ ಅದನ್ನಾರು ತಿಂದಿದ್ದೆ ನೋಡುವ.
ಅನ್ನ ಊಟ ಮಾಡ್ರಿ ಹಂಗಾದ್ರ.
ಏನು ಸಂಗಣ, ಏನು ಮನಿ ಕಟ್ಸ್ಯಾರಪ್ಪ, ಭಾರಿ ಶಿಸ್ತು ಕಟ್ಸ್ಯಾರ ನೋಡಿದ್ರ ಮನಿ.
ಹೇಳ ಬಾಳಣ್ಣ. ಏನ ಬಡಿಯ ಈ ಬಡಿಯಾರ ಯಾರು ಕಟ್ಸಿದ್ದಾರೋ ಮರ ನೀನು ಭಾಳ ಸುಳ್ಳು ತೆಗ್ಸ್ಯಾನ ಬಾಳಣ್ಣ.
ಭಾರಿ ಸುಳ್ಳು ತೆಗ್ಸ್ಯಾರ ನೋಡ. ಹಾ
ಏನ್ ಬಡಿಯಾರ ಮೋಹನ್ ಕಟ್ಸಿದ್ರು ಕೊಡಿದನ. ಹಲೋ. ಹಾ
ಸಂಗಣ್ಣ, ಊಟ ಅಂತೀನಿ ನೋಡಿ ಹೆಂಗಾಯ್ತು, ಮಾರ್ಗಣ ಆಯ್ತು ನೋಡಿ ಇಲ್ಲಿ.
ಬಾಳಣ್ಣ, ಊಟ ಬಂದ್ ಹೆಂಗಾತು ಮಿತ್ರ?
ಸಂಗಣ್ಣ, ಅಗದಿ ಬರ್ಜರ್ ಆತ್ ನೋಡಿ ಊಟ.
ಹಾ
ನಿಂದ ಹೆಂಗಾತು
ಬಾಳಣ್ಣ, ನಂದು ಏನ್ ಕೇಳ್ತಿ ಬಿಡು ಮಿತ್ರ, ನಿಂದ ಹೆಂಗಾತು ಮಿತ್ರ ಈಗ?
ಸಂಗಣ್ಣ?
ಹಾ
ನನ್ನ ಊಟ ಕೇಳಿದನ, ಸಣ್ಣ ಶಾವಿಗೆ ತಿನ್ನಿ ಸಕ್ಕರೆ, ಅದಾದ್ರೂ ಊಟ ಆಗೈತೆ ನೋಡ ಅಮೃತ.
ಹೌದು ನೋಡು ಬಾಳಣ್ಣ. ಹಾ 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 ಬಾಳಣ್ಣ, ನನ್ನ ಊಟ ಕೇಳಿದೆ ನೀ?
ಹೌದು ನೋಡಿ ಸಂಗಣ್ಣ.
ಬಾಳಣ್ಣ, ನನ್ನ ಊಟ ಕೇಳಿದೆ ನೀ? ಕಟಕ್ ರೊಟ್ಟಿ, ಖಾರ ಎಣ್ಣೆ, ಪುಂಡಿ ಪಲ್ಯ ಆತ್ ನೋಡು ಮಿತ್ರ.
ಸಂಗಣ್ಣ, ಈ ಊಟಕ್ಕೆ ಯಾಕೆ ಮನಸ್ಸು ಮಾಡ್ತಿ?
ಹಾ ಹಾ
ಒಳಗೆ ಊಟ ನಿಂತು ಬ್ಯಾರೇನೇ ಐತೆ, ಊಟ ಮಾಡ್ಬೇಕಾಯ್ತು ನೋಡಿ ನೀವು ಒಳಗೆ ಹೋಗಿ.
ಹಾ ಯಾಕಾದ್ರ ಅವಲ್ತು ಬಾಳಣ್ಣ.
ಸಂಗ
ಸಂಘ ಊಟ ತಲ್ರಿ. ಇನ್ ಮುಂದೆ ತಲಬ್ರಿ ಪಾನ್ ಪಟ್ಟಿ ಬ್ರಿಟಾಲ ಸಿಗರೇಟ.
ಹಾ
ಬಾಳಪ್ಪಣ್ಣ ತೋರಿ ನೀವು ತಲಬ ಎಕ್ಕೆಯಲ್ಲಿ ತಂಬಾಕ.
ಹೇಳ ತಂಗಿ. ತಂಗಿ ಅದನ್ನಾದ್ರು ತಿಂತಿದ್ದೆ ನೋಡ.
ಹಾ ಸಂಘ, ಇನ್ನು ಮುಂದೆ ನಾವಾದ್ರೂ ಸಂಘ ಏಕಾಂತವಾಗಿ ಮಾತನಾಡಬೇಕು.
ಹಾ ಹಾ
ಸಂಘ ರಂಗಮಂಚಕ್ಕಾದ್ರೂ ಹೋಗಬೇಕು.
ಹಾ
ನಿಮ್ಮ ಜೋಡೆ ನಿಮ್ಮ ಜೀವತೆಗಳೇ ಬಾಳಪ್ಪನವರು ಇದ್ದಾರೆ, ಅವರಿಗೆ ಒಂದೆರಡು ಮಾತನ್ನು ಹೇಳಿ ಅವರಾದ್ರೂ ಕಳಿಸುವಂತರಾಗ್ರಿ.
ಹಾ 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 ಏನೋ ಬಾಳಣ್ಣ, ಗಂಗಾನ್ ಕೂಡ ನಾಲ್ಕು ಮಾತು ಏಕಾಂತದ ಮಾತು ಮಾತಾಡೋದು ಮಿತ್ರ.
ಹಾ ಹೇಳ ಸಂಗಣ್ಣ. ಹಾ
ಸ್ವಲ್ಪ ಮಾತಾಡ್ಕೊಂಡು ನಿಂತೇನೆ, ಏನೋ ಸ್ವಲ್ಪ ಇಲ್ಲೇ ನಿಂದಿರ್ಬೇಕಾಯ್ತು ನೋಡ.
ಸಂಗಣ್ಣ, ನೀ ಮಾತಾಡ್ಕೊ ಒಳಗೆ ಹೋಗ್ತೇನಂದ್ರ ನಾ 3 ಸಲ ಕೂಗ್ತೇನೆ, ಬಂದಿ ಚಲೋ, ಬರ್ಲಿಲ್ಲ ಅಂದ್ರ ಸಂಗ್ಯಾ ಬಾಳ್ಯಾ ಪದ ಹಾಡ್ಕೊಂತ ನಾ ಊರಿಗೆ ಹೋಗ್ತೇನೆ ನೋಡ.
ಹಾ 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 ಏನೋ ಬಾಳಣ್ಣ, ಒಂದು ಸಲ ಹೋದ್ರದ್ರೊಳಗೆ ನಿನ್ ಮುಂದೆ ಬಂದಿರ್ತೇನೆ ಓ ಬಾಳಣ್ಣ.
ಒಂದು ಸಲನೂ ಕರಿತೇನೆ, 2 ಸಲನೂ ಕರಿತೇನೆ, ಮೂರನೇ ಸಲಕ್ಕೆ ನೀ ಬರ್ಲಿಲ್ಲ ಅಂದ್ರ ಸಂಗ್ಯಾ ಬಾಳ್ಯಾ ಪದ ಹಾಡ್ಕೊಂತ ದಾರಿ ಹಿಡಿತೇನೆ ನೋಡ.
ಹಾ ಹಾ ಯಾಕಾದ್ರ ಅವತ್ತು ಬಾಳಣ್ಣ, ಒಂದ ಸಲ ಹೋದ್ರೊಳಗೆ ನಿನ್ ಮುಂದೆ ಬಂದಿರ್ತೇನೆ ತಗೋಣ.
ಬಾ ದೌಡ್ ಬರ್ಬೇಕಾಯ್ತು ನೋಡಂಗಾರ.
ಹಾ
ಹಾ ಸಂಘ, ಸಂಘ ಹಾಗಾದ್ರೆ ಹೇಳ್ತೇನೆ ಕೇಳು.
ಹಾ ಅದೇನೋದು ಹೇಳಂತ ಒಳಗು.
ಹಾ ಹೂವಿನ ಹಾರ ಏನಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗುನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಆ ಎಂದಲು ಬಾರ.
ಆ ಹೂವಿನ ಹಾರ ಏನಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗುನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಆ ಎಂದಲು ಬಾರ.
ಮನದಲ್ಲಿ ಮನೆ ಮಾಡಿ ಆ ಹಿಡತೇನು ನಿನ್ನ ಅದರ ಒಳಗ.
ಮನದಲ್ಲಿ ಮನೆ ಮಾಡಿ ಆ ಇಡತೇನೋ ನಿನ್ನ ಅದರ ಒಳಗ. ಹಾಯ್
ಮನದಲ್ಲಿ ಮನೆ ಮಾಡಿ ಆ ಹಿಡತೇನು ನಿನ್ನ ಅದರ ಒಳಗ.
ಮನದಲ್ಲಿ ಮನೆ ಮಾಡಿ ಹಾಯ್ ಇಡತೇನೋ ನಿನ್ನೆ ಅದರ ಒಳಗ. ಹಾ
ಹೂವಿನ ಹಾರ ಏನಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗೋನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಆ ಎಂದಲು ಬಾರ.
ಸಂಘ, ಇನ್ನು ಮುಂದೆ ನಾವಾದ್ರೂ ಸಂಘ ರಂಗ ಮಂಚಕ್ಕಾದ್ರೂ ಹೋಗ್ಬೇಕಲ್ಲ.
ಹಾ ಹಾ ಹೋಗ್ಬೇಕಲ್ಲ, ಅದೇನೋದು ಹೇಳಂತವಳಾಗು.
ಸಂಘ ಹೇಳುತ್ತೇನೆ ಕೇಳು. ಹಾ, ರಂಗಮಂಚಕ ಹೋಗೋನು ನಡಿರಿ, ಸಂಗಮಂಚಕ ಹೋಗೋನು ನಡಿರಿ, ಭೋಗ ಉಲ್ಲಾಸ ಮಾಡೋಣ ಕೂಡಿ.
ನರಣ ಆ ರಂಗ ಮಂಚಾಕ ಹೋಗುನು ನಡೀರಿ, ಪ್ರಿಯ ಮಂಚಾಕ ಹೋಗುನು ನಡೀರಿ, ಭೋಗ ಉಲ್ಲಾಸ ಮಾಡುನು ಕೂಡೆ.
ಹಾಲಿ ಹಾಕ್ದಂಗ ಹೆಪ್ಪ ಕಣ್ಣಿಗೆ ಬಂದಂಗ ಜಂಪ,
ಅಲ್ಲಿಗೆ ಅಕ್ಕಂಗೋ ಹೆಪ್ಪ ಕಣ್ಣಿಗೆ ಬಂದಂಗೋ ಜೋಕಾಯೆ,
ಹಾಲಿ ಹಾಕ್ದಂಗ ಹೆಪ್ಪ ಕಣ್ಣಿಗೆ ಬಂದಂಗ ಜಂಪ.
ಅಲ್ಲಿಗೆ ಅಕ್ಕಂಗೋ ಹೆಪ್ಪ ಕಣ್ಣಿಗೆ ಬಂದಂಗೋ ಜೋಕಾಯೆ.
ರಂಗಮಂಚಕ ಹೋಗೋನು ನಡಿರಿ, ಸಂಗಮಂಚಕ ಹೋಗೋನು ನಡಿರಿ.
ಭೋಗ ಉಲ್ಲಾಸ ಮಾಡೋಣ ಕೂಡಿ.
ನಾರಾಯಣ
ಸಂಘ ಹೇಳ್ತೇನೆ ಕೇಳು.
ಆಯ್ ರಂಗ ಮಂಚಾಕ ಹೋಗುನು ನಡೀರಿನ, ಪ್ರಿಯ ಮಂಚಾಕ ಹೋಗುನು ನಡೀರಿನ, ಭುಗ ಉಲ್ಲಾಸ ಮಾಡುನು ಕೂಡಿ.
ಸಂಗಲ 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 ಸಂಗಲ, ಎಲ್ಲಿ ಸಂಗಲ ಎಲ್ಲಿ ಮಂಗಲ? ಹೋದ್ರ ಪದ ಆಡ್ಕೊಂತ ನಮ್ಮ ಊರಿಗೆ ನಾವಿನ್ನ.
ಹೊಂಗಲ್
ಆಗ
ಮಾತಾಡೇ ಜನ ನಗತಾರೋ ಕೈ ಬಡ್ದ ತಲೆಗೋಡೆ ಹೊಂಗಲ್.
ಸಂಗಲ ಸಂಗಲ.
ಮಾತಾಡಿ ಜನ ನಗತಾರ ಕೈ ಒಡೆದ ತಲೆದೋಡಿ. ಹೊಂಗಲ ಪ್ಯಾಟ್ಯಾಗ ಸಂಗ್ಯನ ಸುದ್ದಿ ಮಾತಾಡಿ ಜನ ನಗತಾರ ಕೈ ಒಡೆದ ತಲೆದೋಡಿ. ಹೊಂಗಲ
ಸುದ್ದಿ ಮಾತಾಡೇ ಜನ ನಗತಾರೋ ಕೈ ಬಡ್ದ ತಲೆಗೂಡಿ.
ಬಾಳ್ ತಾಸ್ ಮಾಡಿ ಹುಡ್ಕತಾರೋ ಇವನ, ಬಾಳ್ ತಾಸ್ ಮಾಡಿ,
ಹುಡ್ಕತಾರೋ ಇವನ,
ಬಾಳ್ ತಾಸ್ ಮಾಡಿ ಹುಡ್ಕತಾರೋ ಇವನ, ಬಾಳ್ ತಾಸ್
ಮಾಡಿ ಹುಡ್ಕತಾರೋ ಇವನ. ಹೊಂಗಲ್ ಪ್ಯಾಟ್ಯಾಗ ಸಂಗ್ಯಾಣ ಸುದ್ದಿ ಮಾತಾಡೇ ಜನ ನಗತಾರೋ ಕೈ ಹೊಡೆದ ತಲೆಗೂಡೆ ಹೊಂಗಲ್.
ಪ್ಯಾಟ್ಯಾಗ ಸಂಗ್ಯನ ಸುದ್ದಿ ಮಾತಾಡಿ ಜನ ನಗತಾರ ಕೈ ಒಡೆದ ತಲೆದೋಡಿ.